ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ನಮ್ಮ ದೊಡ್ಡ ದಿಕ್ಕರ್ಬಂತ ಸರ್ ಆ ಪಾಪ ಇವಾಗ ನಮ್ಮನೆ ದೊಡ್ಡ ದಿಕ್ಕಿಲ್ದಂಗಾಗ್ಬೋದು ಮನೆಯಾಗ ದುಡಿತಿದ್ದಾತೆ ಸರ್ ನಮ್ಮ ತಮ್ಮ ಸಣ್ಣ ತಮ್ಮ ಕೂಡ ಏನು ಕೆಲಸ ಇಲ್ಲ ಸರ್ ಇವಾಗ ಅವ್ರು ನಿಲ್ಲದಕ್ಕೆ ನಮ್ಮ ಅಮ್ಮನ ಪರಿಸ್ಥಿತಿ ಹೆಂಗ ಅವ್ರ ರಾಜಕೀಯ ವ್ಯಕ್ತಿಯಿಂದ ನಮ್ಮ ತಮ್ಮ ಹೋಗ್ಬಿಟ್ಟ ಹಾಗಾದ್ರೆ ಆಗ್ಬಿಡ್ತು ನಮಗೆ ಒಂದು ಪರಿಹಾರ ಮಾಡಿಕೊಡ್ಬೇಕಂತ ನಮಗೆ ಒಂದು ಇದು ಸರ್ ನಮ್ಮ ತಮ್ಮ ಏನು ತಿರುಗಿ ಬರೋದಿಲ್ಲ ಸರ್ ಈಗ ಈ ಒಂದು ಭರತ್ ರೆಡ್ಡಿ ಆಗಿರ್ಬೋದು ನಾಗೇಂದ್ರ ಆಗಿರ್ಬೋದು ಯಾರಾದರೂ ಇನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಆಗಿರೋದ್ರಿಂದ ನಿಮ್ ತಮ್ಮನ್ಗೆ ಪಕ್ಷದ ಕಡೆಯಿಂದ ಆಮೇಲೆ ವೈಯಕ್ತಿಕವಾಗಿ ಸಹಾಯ ಮಾಡುತ್ತೀವಿ ಅಂತ ಏನಾದರೂ ಭರವಸೆ ಕೊಟ್ಟಿದ್ದಾರೆ ಸಹಾಯ ಮಾಡ್ತೀವ ಅಂತ ಹೇಳಾರ ಸರ್ ಭಾರತ ರೆಡಿ ಸರ್ ಅವರು ಮೇಲೆ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ ಮಾಡ್ತೀನ ಅಂತ ಹೇಳಾರ ಮಾಡ್ಲಿ ಸರ್ ಮೇಡಂ ಈ ಗಣಮನ್ಗಳಿಂದ मिसಫೇರ್ ಆಗಿ ನಮ್ಮ ದಾದರ ತಗೊಂಡಿದ್ದಾರೆ ಅಂತ ಅದು ಏನು ಅದು ನಾವು ನೋಡಿಲ್ಲ ಸರ್ ಅದು ರಿಪೋರ್ಟ್ ಕಳ್ಸಿದಾರ ಅದು ಹೊರಗೆ ಬಂದ ಮೇಲೆ ಗೊತ್ತದ ಸರ್ ಬೆಂಗ್ಳೂರಿಗೆ ಅಂತ ರಿಪೋರ್ಟ್ ಅದು ಅದು ಬಂದ ಮೇಲೆ ನಮಗೆ ಯಾರಿಂದ ಆಗೈತಂತ ಅದು ಹೊರಗೆ ಆಗ್ತದ ಸರ್ ಅದು ಆದರೆ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು ಸರ್ ಯಾರಿಂದನ ಆಗ್ಲಿ ಅದು ಅವ್ರ ಶಿಕ್ಷೆ ಕೊಡಲೇಬೇಕು ಇವಾಗ ನಮಗೆ ಅಷ್ಟು ನಮ್ಮ ತಮ್ಮನ್ನು ಕಳ್ಕೊಂಡು ನಮಗೆ ಎಷ್ಟು ಜೀವ ಆಯ್ತಿರ್ಬೋದು ಅಮ್ಮಗಾಗ್ಲಿ ನಮಗೆ ಆಗಲಿ ಸಂಕಟ ಇತ್ತು ಸರ್ ಅವರಾಗ್ಲಿ ಒಂದು ಜೀವ ಅಂತೂ ಕಳ್ದು ಬಿಟ್ರಲ್ಲ ಅವ್ರಿಗೆ ಶಿಕ್ಷೆ ಬಿಡಲೇಬೇಕು ಸರ್ ಇಗ ನಮ್ದಾಯ್ತು ನಾಳೆ ಇನ್ನೊಂದು ಆಯ್ತು ಜೀವನೆ ಆದಾದರೂ ಜೀವನೆ ಇದು ಕುಟುಂಬಕ್ಕೆ ಆಧಾರ ಆಗಿರತಕ್ಕಂತ ಸರ್ ನಮ್ಮ ತಮ್ಮ ನಾನದಿನಕ ಅಂತ ಒಂದು ಭರವಸೆ ಕೊಡ್ತಿದ್ದ ಸರ್ ಅವನೇ ಇಲ್ಲದಂಗೆ ಆಗ್ಬಿಟ ಸರ್ ಇವತ್ತು ಏನು ಸರ್ ಕಂಪ್ಲೀಟ್ ಕಟ್್ರಲ್ಲ ನಿಮಗೆ ಏನು ತಮ್ಮ ತೀರ್ಕೊಂಡಿದಾರಲ್ಲ ಅದು ಎಫ್ ಯಾフェア ಆಗಿದಿಲ್ಲ ಅದು ಕಾನೂನು ಹೊರಟೇ ಇದೆ ನೀವು ಅಥವಾ ನಾವು ಮಾಡ್ತಿವು ಅಂತ ಏನನ್ನ ಏ ಕಾಂಗ್ರೆಸ್ ಪಕ್ಷದವರು ಬಂದು ನಿಮಗೆ ಅವರು ನಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಾರ ಸರ್ ಪೊಲೀಸ್ ಸ್ಟೇಷನ್ ಏನು ಸರ್ ನಮ್ಮ ತಮ್ಮ ಹೋಗಿ ಕೇಸಿಟ್ ಮಾಡರಾ ಅಷ್ಟೇ ಸರ್ ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ ನಮ್ಮ ತಮ್ಮರೇ ನಾವೇನೋ ಹೊರಗಡೆ ಹೋಗಿಲ್ಲ ಸರ್ ಅಲ್ಲಿ ನನಗೆ ಬುಲೆಟ್ ಬಿದ್ದೇನೆ ಮಣ್ಣಿಗೆ ಅಂತ ಹೇಳಿ ಫೋನ್ ಮಾಡಿದ್ರು ಒಂಬತ್ತು ಐದಿಗೆ ನಾನು ಅಮ್ಮಣ್ಣ ಹತ್ರ ಮಾತಾಡಿದ್ದೆ ಸರ್ ಆಯ್ತು ಐದು ನಿಮಿಷ ಬರ್ತಾನೆ ಒಂಬತ್ತು ಹದಿನೆಂಟಿಗೆ ಆಯಿತು ಓಪನ್ ಆಗಿದ್ದಾನ ಫುಲ್ ಸೀರಿಯಸ್ ಐತಿ ಅಂತ ಹೇಳಿದ್ರು ಸರ್ ನಮ್ಮ ಮನೆಗೆ ಯಾರಿಗ ಹೇಳಿಲ್ಲ ಸರ್ ನಮ್ಮನೆ ಅಮ್ಮಂದೇ ಇರ್ತಾಳಂತ ಅಂತ ಮತ್ತೆ ಎಲ್ಲಿ ಗಾವ್ತಾಳೆ ಒಬ್ಬನೇ ಗಾಡಿನ ಹೋದೆ ಹೋದ್ರೆ ಎಲ್ಲ ಜೀವ ಇಲ್ಲ ಸರ್ ಜೀವ ಹೋಗ್ಬಿಟ ನಮ್ಮ ಮನೇಲಿ ಯಾರಿಗೆ ಒಂದು ಮಾತು ಹೇಳಿಲ್ಲ ಸರ್

ಒಬ್ಬನೇ ಸರ್ ಮನೆಗೆ ದುಡಿಯೋ ಯಾರಿಲ್ಲ ಸರ್ ಒಬ್ಬರಿಗೆ ನಾವು ಅಪ್ಪ ತೀರ್ಕೊಂಡು ಹೋದ ನಮ್ಮ ಅಕ್ಕನ ಗಂಡ ತೀರ್ಕೊಂಡು ಹೋದ ನಮ್ಮ ಅಣ್ಣದ್ದೇ ಇದು ಇದ್ದೆ ಸರ್ ನಮಗೆ ಯಾರು ನಮಗೆ ದಿಕ್ಕಿಲ್ಲ ಸರ್ ನಾನು ನಮ್ಮಮ್ಮ ಅಷ್ಟೇ ಸರ್ ನಮ್ಮ ಅಣ್ಣ ಸರ್ ಏನು ಹೇಳಿ ಹೋಗಿಲ್ಲ ಸರ್ ಈಗ ಪರಿಹಾರ ಏನನ್ನ ಭೇಟಿ ಉತ್ತರ ಅಂತ ಪರಿಹಾರ ಬಂದು ಮಾತಾಡ್ತಾರ ವಿಜಯಪುರ ಯಾರು ಇಲ್ಲ ಸರ್ ಭರತ್ ರೆಡ್ಡಿ ಅವರು ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಕಡೆಯಿಂದ ಮಿನ್ಸ್ಪೈರ್ ಆಗಿದೆ ಅಂತ ಹೇಳಿ ಮಾತಾಡ್ತಾ ಇದಾರೆ ಅದೇನು ಗೊತ್ತಿಲ್ಲ ಸರ್ ಪೈ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ